ನಮಸ್ತೆ ರೈತ ಮಿತ್ರರೇ, ಇಲ್ಲಿ ನಾವು ಹಂಗರಿ ಗ್ರಾಮ ಬಂದಿದ್ವಿ, ಬಬಲೇಶ್ವರ ತಾಲೂಕಿಗೆ. ಇಲ್ಲಿ ಕಾಣ್ಬೋದು, ಇಲ್ಲಿ ರೈತರು ಮೂರನೇ ಕುಳೆ ಅಂತ ಹೇಳ್ತಾ ಇದ್ದಾರೆ. ಮೂರನೇ ಕುಳೆಗೆ ನಮ್ಮ addshap ಪ್ರಮೋಷನ್ ಕಂಪನಿಯ ಪದಾರ್ಥಗಳನ್ನು ಬಳಸಿದ್ರು. ಇವರು ಯಾವ ರೀತಿ ಅವರಲ್ಲಿ ಹೊಲದಲ್ಲಿ ಬದಲಾವಣೆ, ಬೆಳೆಯಲ್ಲಿ ಬದಲಾವಣೆ ಆಗಿದೆ ಅಂತ ಅವರ ಸ್ವತಃ ಮಾತಲ್ಲೇ ಕೇಳೋಣ ಬನ್ನಿ. ನಮಸ್ಕಾರ ರೀ.
ನಮಸ್ಕಾರ ರೀ.
ಹಾಂ ಸರಿ, ನೀವು
ಅದನ್ನ ಒಗನಾನ ರೀ, ಗೊಬ್ಬರ ಒಗ್ಯಾನ ರೀ.
ಹಾಂ ರೀ.
ಎಲಿ ಮನಾಂಡ ಮದಾಡ್ಸಾಕತ್ತದ ನೋಡ್ರಿ.
ಹಾಂ. ಹಾಂ, ಎಷ್ಟು ದಿನ ಆಯ್ತು ರೀ ಇದನ್ನು ಕೊಟ್ಟು ನಾವು ಗೊಬ್ಬರ ಮತ್ತು?
20 ದಿವಸ ಆತು ನೋಡ್ರಿ. 20 ದಿನದಾಗ ಹಿಂಗೆ ಬಂದತ್ತೆ. ನಾ ಏನೂ ಒಗ್ದೆ ಇಲ್ರಿ ಗೊಬ್ಬರ.
ಹಾಂ.
ಒಟ್ಟ ತಳಗೊಬ್ಬರ ಯಾವುದು ಒಗ್ದೆ ಇಲ್ರಿ.
ತಳಗೊಬ್ಬರ ಹೋಗೋದಿಲ್ಲ, ನಮ್ಮ ಇವು ಕೈಯಲ್ಲಿ ಹಿಡಿದಿರೋದನ್ನ ಬಳಸಿದ್ರಿ.
ಹಾಂ, ಇದೇ ಒಗ್ದೇನ್ರಿ.
ಮತ್ತೆ ಸ್ಪ್ರೇ ಕೂಡ ಮಾಡಿದಿರಿ.
ಹ್ಞೂ ರೀ.
ಸ್ಪ್ರೇ ಮಾಡಿ.
ಬರೀ ಎರಡೇ ಸರ್ತಿ ನೋಡ್ರಿ ಗೊಬ್ಬರ.
ಹಾಂ, ಬರೋಬರಿ. ಈಗ ನಿಮ್ಗೆ ಎಲೆಗಳು ಹೆಂಗೆ ಅನಿಸ್ತಾ ಇದೆ?
ಎದೇನ್ರಿ ಮದಾಡ್ಸತ್ತೆ ನೋನು.
ಹಾಂ, ಮರಿಗಳ ಸಂಖ್ಯೆ ಹೆಂಗೆ ಅನಿಸ್ತಾ ಇದೆ?
ಫುಲ್ ಹೊಡೆದತ್ರಿ ಮರಿ.
ಹಾಂ, ಇದು ಮೂರನೇ ಕುಳೆ.
ಹಾಂ, ಮೂರನೇ ಕುಳಿಯರಿ ಇದು.
ರೈಟ್. ಈಗ ನಿಮ್ಮ ಮಣ್ಣಲ್ಲಿ ಯಾವ ರೀತಿ ಬದಲಾವಣೆ ಅನಿಸ್ತಾ ಇದೆ?
ಮೊನ್ನೆ ಭಾರಿ ಮಿದೋಯ್ತ್ರಿ ಸರ್.
ಹಾಂ,
ಮನಾಣ ಮಿದೋಗೈತ್ರಿ.
ಬದಲಾವಣೆ ಅನಿಸ್ತಾ ಇದೆ ನಿಮಗೆ.
ಹ್ಞೂ ರೀ.
ಈ ಕಂಪ್ನಿದು ಮೊದಲು ಏನು ಬಳಸ್ತಾ ಇದ್ರಿ ನೀವು?
ಸರ್ಕಾರ ಗೊಬ್ಬರ ರೀ. ನೂನು 50,000 ಗಟ್ಲೆ ತರದು ಹೆಟ್ಟುದು ನೂನು ಹೆಟ್ಟು ಸಾಕಾಗ್ತೈತ್ರಿ.
ಹಾಂ, ಅದಕ್ಕೆ ಹೆಂಗೆ ಅನಿಸ್ತೈತೆ ನಿಮ್ಮ ಬೆಳೆ?
ಅದಕ್ಕೆ ಭಾರಿ ರೀ ಅದು.
ಹಾಂ, ಅದಕ್ಕೆ ನಿಮ್ಮ ಭೂಮಿಗೆ ಈ ಭೂಮಿ.
ಕ್ಯಾಟ್ ಕಟ್ಟಿರಿ ಅದಕ್ಕೆ ಭೂಮಿ ಬೆಳವಣಿಗೆ ಹಾಕಿದ್ರು.
ಹಾಂ ಹಾಂ ಹಾಂ, ಇದಕ್ಕೆ
ಏನು ಒಂದು 10 ದಿವ್ಸ ಕಾರ್ಯ ತೋರ್ಸೋದು ಮಾಡಿ ಮಾಡಿದ್ವು.
ಹಾಂ ಹಾಂ, ರೈಟ್. ಇದು ಹೆಂಗೆ ಅನಿಸ್ತದೆ?
ಈಗ ನೋಡ್ಲ ನೋನ್ ಹೆಂಗೈತಿ ನೋನು ಕಬ್ಬು.
ಅಗದಿ ನಿಮಗೆ ಚಲೋ ಅನಿಸ್ತಾ ಇದೆ.
ಹಾಂ, ಚಲೋ ಐತ್ರಿ.
ಭೂಮಿನೂ ಕೂಡ ಮೃದುವಾಗಿದೆ.
ಹ್ಞೂ, ಭೂಮಿ
ಮರಿಗಳ ಸಂಖ್ಯೆ ನಿಮಗೆ ಚೆನ್ನಾಗಿ ಹೊಡೆದಿದೆ.
ಹ್ಞೂ ರೀ.
ಇಲ್ಲಿ ನೋಡ್ಬೋದು ರೈತ ಮಿತ್ರರೇ, ಮರಿಗಳು ಯಾವ ರೀತಿಯಲ್ಲಿ ಹೊಡೆದಿದ್ದಾರೆ.
ಎಲ್ಲ ನೋಡ್ರಿ ಇಲ್ಲಿ ಒಳಗೆ ಅವನು ಕ್ಯಾಟ್ ಮಿದು ಐತಿ ಮನ್ರಿ.
ಹಾಂ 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 ಹಾಂ, ರೈಟ್.
ಬರೇ
ಮಣ್ಣಲ್ಲಿ ಕೂಡ ಮೃದುತ್ವ ಬಂದಿದೆ.
ಹ್ಞೂ ರೀ.
ರೈಟ್. ರೈತ ಮಿತ್ರರೇ, ಇಲ್ಲಿ ಕಾಣ್ಬೋದು ಅವರ ಅನುಭವದ ಮಾತುಗಳು ಮತ್ತು ಮೇಲೆ ಯಾವ ರೀತಿಯಾಗಿದೆ ಅಂತ. ಬೆಳೆ ಕೂಡ ನೋಡ್ಬೋದು.
ನೋಡ.
ಇಲ್ಲಿ ಹೊಸ ಮರಿಗಳು ಯಾವ ರೀತಿ ಹೊಡೆದಿದೆ, ಸ್ಪ್ರೇ ಮಾಡಿರೋ ಕಲೆ ಕೂಡ ಇಲ್ಲಿದೆ. ಹಳೇದಿದು ಹೊಸ ಎಲೆಗಳಿದು, ಹಳೆ ಎಲೆಗಳು ನೋಡ್ಬೋದು ಎಷ್ಟು ಸಮೃದ್ಧವಾಗಿ ಬೆಳೆದಿದೆ ಅಂತ.
ನಾ ಎಲ್ಲಿ ಬರ್ತೀನಿ ತುಮಕು.
ನೀವು ಕೂಡ ಬೆಳೆಯಿರಿ, ನಮ್ಮ addshap ಪ್ರಮೋಷನ್ ಕಂಪನಿಯ ಪದಾರ್ಥಗಳನ್ನು ಬಳಸಿ.
ಒಂದು ಮಾತು ಅಂದೇವ.
ನಮಸ್ತೆ.